ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ. ಹಲೋ.
ಸರ್, ಒಂದು ಎರ್ಟಿಗಾ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಮಾರುತಿ ಸುಜುಕಿ.
ಹಾ ಸರ್, ಅದು 15 ಅಲ್ಲ ಸರ್?
15 ಮಾಡಲ?
ಒಂದು ಸೆಕೆಂಡ್ ಸರ್.
ಮಾರುತಿ.
2015 ನೋಡಿ ಸರ್, ಸೆಕೆಂಡ್ ಗಾಡಿ.
ಸೆಕೆಂಡ್ ಓನರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವನ?
ಎಲ್ಲ ರನ್ನಿಂಗ್ ಇದೆ ಸರ್.
K 25.
ಹಾಂ, K 25.
K 25 ಐತೆ.
ಒಂದು ಸೆಕೆಂಡ್ ಸರ್.
Ertiga VDI.
ನೋಡಿ.
2015 ಮಾಡಲು.
ಹಾಂ ಸರ್.
ಸೆಕೆಂಡ್ ಓನರ್ ಆಗಿದ್ದಾರೆ, ಸಿಲ್ವರ್ ಕಲರು.
ಹಾಂ, ಓಕೆ ಓಕೆ, ಎರಡು ಗಾಡಿ ಕಳಿಸಿದ್ದೀನಿ. ಇಲ್ಲ, ಇದೇ ಗಾಡಿ ಕಳಿಸ್ತೀನಿ. ಹಾಂ.
ಅದು ಇನ್ನೊಂದು ಸಲ ಕಳ್ಸ್ಕೊಡಿದ್ದು, ಒಂದೇ ಗಾಡಿ ಬಂದಿರೋದು. ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವನ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಇದು.
ಲೋನ್ ಏನಿಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ. K 25 ಇದೆ. K 25 ಗಾಡಿ ಸ್ವಲ್ಪ ಹೈಡ್ ಮಾಡಿದೆ ನಾವು ಇದನ್ನ ನಂಬರ್ಸು. ಇದು ಸೆಕೆಂಡ್ ಓನರ್ ಗಾಡಿ, 2015. ಇದು VDI ಬರುತ್ತೆ ಎರ್ಟಿಗಾ. Middle variant.
Documents ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ಚೆನ್ನಾಗಿದೆ ಸರ್, ರನ್ನಿಂಗ್ ಇದೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ.
ರನ್ನಿಂಗ್ ಎಷ್ಟಿದೆ ಅಂದ್ರೆ ಇದು?
ಇದು 110 ಏನ್ ಆಗಿದೆ ಸರ್.
110 ನೋಡಿದ್ಯಾ?
ಹಾ.
ಫೀಚರ್ಸ್ ಏನು ಬರ್ತದೆ VDI?
Sir, middle variant, normal power window, power steering.
Power steering, AC ಬರ್ತದೆ.
ಹಾ, AC.
System.
ಹಾ ಸರ್.
20 ಬರ್ತದಲ್ಲ ಮೈಲೇಜ್ VDI?
Air ಬರ್ತದೆ ಸರ್, ಡಿಪೆಂಡಿಂಗ್ ಅಪಾನ್ ಡ್ರೈವರ್ ಮೇಲೆ ಹೋಗುತ್ತೆ.
18 to 20 Ertiga.
ಹಾ.
ಡೀಸೆಲ್ ವೇರಿಯಂಟ್ ಬರ್ತದೆ.
ಬರ್ತದೆ ಸರ್.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಸರ್, ಏನಿಲ್ಲ.
ಲೊಕೇಶನ್ ಎಲ್ಲ ಐತಾನ ಇದು ಲೊಕೇಶನ್?
ಲೊಕೇಶನ್ ಇದು ಬಿಜಾಪುರ್ ಇದೆ ಸರ್.
ಬಿಜಾಪುರ.
ಹಾ.
ಲೋಕಲ್ ಏನೋ ಹೊರಗಡೆ ಐತಾ?
ಹೊರಗಡೆ ಇದೆ ಸರ್ ಸ್ವಲ್ಪ.
ಹೊರಗಡೆ ಐತೆ.
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಕಸ್ಟಮರ್ 650 ತನಕ ಹೇಳ್ತಾ ಇದ್ದಾರೆ. ನೋಡೋಣ, 6 ತನ ಫೈನಲ್ ಆಗ್ಬೋದು.
ಒಂದು 6 ಲಕ್ಷ ಫೈನಲ್ ಮಾಡಿಸ್ಕೊಡ್ತೀರಾ?
ಹಾ.
ನಮ್ಮ ಕಡೆಯಿಂದ ಬಂದರೆ?
ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.